ನಮಸ್ಕಾರ ಸ್ನೇಹಿತರೆ, ದೇವ್ರ ಮನೆ ಅಂದ್ರೇನು? ಭಕ್ತಿಗೆ, ನಂಬಿಕೆಗೆ, ಶ್ರದ್ಧೆಗೆ ಒಂದು ಜಾಗ ಆಗಿರ್ಬೇಕು. ಆದ್ರೆ ಅದೇ ದೇವ್ರ ಮುಂದೆನೆ ಪೂಜೆ ಮಾಡೋ ಅರ್ಚಕನೇ ಕಳ್ಳ ಆಗ್ಬಿಟ್ರೆ ಏನ್ ಮಾಡ್ಬೇಕಾಗತ್ತೆ? ಹೌದು ಸ್ನೇಹಿತರೆ, ಇದೇ ತರ ಒಂದು ಕೆಟ್ಟ ಘಟನೆ ನಡೆದಿದೆ. ಒಬ್ಬ ಕಳ್ಳ ಅರ್ಚಕ ಮನೆಗೆ ಕರ್ಸಿರ್ತಾರೆ. ಬೆಂಗಳೂರಿನ ಅಗ್ರಹಾರ ದಾಸರಳ್ಳಿಯಲ್ಲಿ ಇದೊಂದು ನಡೆದಿರೋ ಘಟನೆ. ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂದ್ರೆ ತುಂಬಾ ಶ್ರದ್ಧೆ ಭಕ್ತಿಯಿಂದ ಮಾಡೋ ಪೂಜೆ. ಈ ಪೂಜೆಗೆ ಕರ್ಸಿರೋ ಅರ್ಚಕರು ತುಂಬಾ ಶ್ರದ್ಧೆಯಿಂದ ಕೆಲಸ ಮಾಡ್ಬೇಕು. ಆದ್ರೆ ಅದೇ ಅರ್ಚಕ ನಲ್ವತ್ನಾಲ್ಕು ಗ್ರಾಮ್ ಚಿನ್ನದ ಸರ್ವನ್ನ ಎಗರಿಸ್ಬಿಟ್ಟಿದ್ದ ನೋಡಿ. ಹೌದು, ಪೂಜೆಗೆ ಮನೆಗೆ ಕರೆಸ್ಕೊಂಡಿದ್ದಾಗ ಈ ದಂಪತಿಯ ಮನೆಗೆ ಬಂದ ಅರ್ಚಕ ಪೂಜೆ ನಡೀತಿದ್ವಾಗ್ಲೇ ದೇವರಿಗೆ ಹಾಕಿದ್ದ ಚಿನ್ನದ ಸರ್ವನ್ನೇ ಕದ್ದಿದ್ದಾನೆ. ನಂಬಕ್ಕಾಗದೇ ಇದ್ರು ಇದು ಸತ್ಯ ಸ್ನೇಹಿತರೆ. ಪೊಲೀಸರು ಕೂಡ ತನಿಖೆ ನಡೆಸಿದಾಗ ಈಗ ಹೊರಗೆ ಬಂದಿರೋ ಸತ್ಯ ಇದು. ಸತ್ಯ ಕೇಳಿ ಪೊಲೀಸರಷ್ಟೇ ಅಲ್ದಲೆ ಪೂಜೆ ಕರ್ಸಿರೋ ದಂಪತಿಗಳು ಕೂಡ ತಲೆ ಕೆಡ್ಸ್ಕೊಂಡ್ಬಿಟ್ಟಾರೆ. ಇವನ ಹೆಸರು ರಮೇಶ್ ಶಾಸ್ತ್ರಿ ಅಂತ. ಒಂದು ಕೆಸಿನೋ ಹುಚ್ಚಿತ್ತಂತೆ, ಅಂದ್ರೆ ಜೂಜು ಬೆಟ್ಟಿಂಗ್ ಆಡೋ ಹುಚ್ಚಿತ್ತಂತೆ ಅವನಿಗೆ. ಕದ್ದ ಚಿನ್ನವನ್ನ ಫೈನಾನ್ಸ್ ಕಂಪ್ನಿಯಲ್ಲಿ ಒಂದು ಗಿರಿವಿಟ್ಟಿದ್ದಾನೆ. ಇಟ್ಬಿಟ್ಟು ಆ ದುಡ್ಡನ್ನೆಲ್ಲ ಪಡೆದು ಗೋವಾ ಕೆಸಿನೋಗಳಲ್ಲಿ ಹಾಳು ಮಾಡಿದ್ದಾನಂತೆ ನೋಡಿ. ನಲವತ್ನಾಲ್ಕು ಸಾವಿರ ನಲ್ವತ್ನಾಲ್ಕು ಗ್ರಾಮ್ ಚಿನ್ನ ಅಂದ್ರೆ ಒಂದು ಗ್ರಾಮ್ಗೆ ಇಲ್ಲಂದ್ರೂ ಹತ್ತು ಸಾವಿರ ರೂಪಾಯಿವರೆಗೂ ಆಗುತ್ತೆ. ನಾಲ್ಕು ಲಕ್ಷದ ನಲವತ್ತು ಸಾವಿರ ರೂಪಾಯಿ ವರ್ಗೂ ನಿಮ್ಗೆ ದುಡ್ಡು ಬರುತ್ತೆ. ಆ ದುಡ್ಡನ್ನೆಲ್ಲ ಒಂದೇ ಸಲಕ್ಕೆ ಮಟಾಶ್ ಮಾಡಿ ಹಾಳು ಮಾಡ್ಬಿಟ್ಯಾನೆ ನೋಡಿ. ಜೂಜು ಅನ್ನೋದು, ಬೆಟ್ಟಿಂಗ್ ಅನ್ನೋದು ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂದ್ರೆ ಪುರೋಹಿತರು ಬಿಟ್ಟಿಲ್ಲ ನೋಡಿ. ಒಂದು ಕಡೆ ದೇವ್ರ ಪೂಜೆ, ಇನ್ನೊಂದು ಕಡೆ ಕೆಸಿನೋ. ಇದೇ ಈ ಅರ್ಚಕನ ಒಂದು ಡಬಲ್ ಲೈಫ್ ಕೂಡ ಆಗಿತ್ತಂತೆ, ಇವಾಗ ಬಯಲಾಗಿದೆ. ಮಾಗಡಿ ರಸ್ತೆಯಲ್ಲಿರುವ ದೇವಾಲಯದಲ್ಲಿ ಒಂದು ಅರ್ಚಕನಾಗಿ ಕೆಲಸ ಮಾಡ್ತಾ ಇದ್ದ ರಮೇಶ್ ಶಾಸ್ತ್ರಿ ಆಗಾಗ ದೇವಸ್ಥಾನಕ್ಕೆ ಬರ್ತಿದ್ದ ದಂಪತಿಗೆ ಒಂದು ಪರಿಚಯ ಆಗ್ತಾನೆ. ಪರಿಚಯ ಆಗಿ ನಂಬಿಕೆ ಗಳಿಸಿ ನೀವು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಮಾಡಿಸಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ ಮನೆಗೆ ಅವರು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಮನೆಗೆ ಕರೆಸಿದಾಗ ಈ ತರ ಒಂದು ಕೆಲಸ ಮಾಡಿದ ನೋಡಿ. ಆದ್ರೆ ಪೂಜೆ ಹೆಸರಿನಲ್ಲಿ ದೇವರ ನಂಬಿಕೆಗೆ ಕಳ್ತನ ಮಾಡೋ ಹಾದಿ ಹಿಡ್ಬಿಟ್ಟಿದಾರಂತೆ. ಮುಂಚೆನೂ ಈ ಥರ ಆಗಿರ್ಬೋದು, ಯಾಕೆಂದ್ರೆ ಇದು ಮೊದಲೇ ಸಲ ಆಗದೆ ಇರೋದು ಇರುತ್ತೆ. ಇದು ಹಳುಬ್ರು ಯಾರ್ಯಾರು ಇರ್ತಾರ, ಯಾರು ಚೆಕ್ ಮಾಡ್ಸಿರ್ತೀರಾ, ಪುರೋಹಿತರನ್ನ ಕರ್ಸಿರ್ತೀರಾ, ಅರ್ಚಕರನ್ನ ಕರ್ಸಿರ್ತೀರಾ. ಈ ತರ ಜನರು ಅರ್ಚಕರವ್ರಿಗೆ ಒಂದು ಅಪಮಾನ ಅವಮಾನ ಹುಟ್ಬಿಟ್ಟಿರ್ತಾರೆ. ಎಲ್ರು ಈ ತರ ಇರೋಲ್ಲ, ಈ ತರ ಜನರು ಅವಮಾನ ಮಾಡಕ್ಕೆ ಅಂತ ಹುಟ್ಟಿರ್ತಾರೆ ನೋಡಿ. ದೇವ್ರ ನಂಬಿಕೆಗೆ ಧಕ್ಕೆ ತರುವವರ ಮೇಲೆ ಕಾನೂನು ಕೈ ಆ ಕೈಗೆತ್ಕೊಬಾರ್ದು. ಯಾವುದೇ ರೀತಿ ಸತ್ಯ ಕೂಡ ಹೊರಗೆ ಬಂದಿದೆ ಇವಾಗ ಸ್ನೇಹಿತರೆ. ಅರ್ಚಕನೇ ಕಳ್ಳನಾದ್ರೆ ನಂಬಿಕೆ ಯಾರ ಮೇಲೆ ಇಡ್ಬೇಕು ಹೇಳಿ, ಹೌದಲ್ವಾ? ದೇವ್ರನ್ನ ನಾವು ಹುಡ್ಕೊಂಡು ಹೋಗೋದು ದೇವಸ್ಥಾನದಲ್ಲಿ. ದೇವಸ್ಥಾನದಲ್ಲಿ ದೇವ್ರನ್ನ ಬಿಟ್ರೆ ನಾವು ನಂಬೋದೇ ಅರ್ಚಕರಿಗೆ. ಅವರು ಹೇಳೋ ಪೂಜೆ ಪುರಸ್ಕಾರ ಅದೆಲ್ಲ ನಂಬ್ಕೊಂಡು ನಾವು ಪೂಜೆ ಮಾಡಿಸೋ ನಮ್ಗೆ ಒಳ್ಳೇದಾಗುತ್ತೆ, ಜೀವನದಲ್ಲಿ ನಾವು ಸ್ವಲ್ಪ ಮುನ್ನಡೆ ಕಾಣ್ತೀವಿ ಅನ್ನೋ ಒಂದು ಯೋಚನೆಯಲ್ಲಿರ್ತೀವಿ. ಆದ್ರೆ ಈ ತರ ಅರ್ಚಕರು ಈ ಥರ ಕೆಲಸವನ್ನ ಮಾಡಿ ನೋಡಿ, ಕೆಸಿನೋ ಹುಚ್ಚಿಂದ ಹಿಡಿದು ಮೂರಿಂದ ನಾಲ್ಕು ಲಕ್ಷ ರೂಪಾಯಿಯಷ್ಟು ಸರವನ್ನು ಕೂಡ ಕಳೆದು ಈ ಕಡೆ ಒಂದು ನಂಬಿಕೆನೂ ಕಳ್ಕೊಂಡು ಈಗ ಅರ್ಚಕನಾಗಿ ಮುಂದುವರಿಕೂ ಆಗಲ್ಲ, ಈ ಜೈಲಿಗೂ ಹೋಗ್ಬೇಕಾಗುತ್ತೆ. ಇದು ಒಂದು ಪಾಠ ಆಗ್ಬೇಕು ಎಲ್ರಿಗೂ ಅಂತ ಹೇಳ್ತಾ ವಿಡಿಯೋಲಿಗೆ ನಿಲ್ಲಿಸ್ತೇನೆ. ನೆಕ್ಸ್ಟ್ ವಿಡಿಯೋಲಿ ಇದೇ ರೀತಿ ಒಂಥರ ವಿಚಿತ್ರ ಅಪ್ಡೇಟ್ಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.